ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ ಇಂದಿನ ಪ್ರಮುಖ ಸುದ್ದಿಗಳು ಸಾಗರ ನಗರದ ಪ್ರಮುಖ ರಸ್ತೆಗಳಲ್ಲಿ ಎಸ್ಐಎಫ್ ಮತ ಸಂಚಲನ ನಾಗರಿಕ ಶಾಂತಿ ಭಂಗ ಸಂದರ್ಭದಲ್ಲಿ ಕ್ಷಿಪ್ರ ಕಾರ್ಯಾಚರಣೆ ನಡೆಸುವ ಎಸ್ಐಎಫ್ ಬುಧವಾರ ಸಂಜೆ ಸಾಗರದ ಪ್ರಮುಖ ಬೀದಿಗಳಲ್ಲಿ ಎಸ್ಐಎಫ್ ಪಥಸಂಚಲನ ನಡೆಸಿತು ವಿಶೇಷವಾಗಿ ಶಿವಮೊಗ್ಗ ಜಿಲ್ಲೆಗೆ ಆಗಮಿಸಿದ ಎಸ್ಐಎಫ್ ಜಿಲ್ಲೆಯ ಯಾವುದೇ ತಾಲೂಕಿನ ಭಾಗಗಳಲ್ಲಿ ವಿಧ್ವಂಸಕ ಕೃತ್ಯ ನಡೆಸುವ ಶಾಂತಿಭಂಗ ಮಾಡುವ ಮತ್ತು ಕಾನೂನುಬಾಹಿರ ಚಟುವಟಿಕೆಗಳು ನಡೆಯುವ ಸಂದರ್ಭಗಳಲ್ಲಿ ಜಿಲ್ಲಾ ಎಸ್ಪಿ ಸೂಚನೆ ಮೇರೆಗೆ ಕ್ಷಿಪ್ರ ಕಾರ್ಯಾಚರಣೆ ನಡೆಸಿ ಪರಿಸ್ಥಿತಿಯನ್ನು ಸಹಬಂದಿಗೆ ತರುವ ಉದ್ದೇಶದಿಂದ ಕಾರ್ಯಾಚರಣೆ ಇಳಿಯುವ ಬಗ್ಗೆ ಎಸ್ಐಎಫ್ ಬಗ್ಗೆ ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯಕ್ ಮಾಧ್ಯಮಕ್ಕೆ ಮಾಹಿತಿ ನೀಡಿದರು

ಒಂದು ಶಿವಮೊಗ್ಗ ಕೆಸೆ ಇದೆ ಕೆಸೆ ಎಸ್ ಯು ಅಂತ ಹೇಳಿ ಶಿವಮೊಗ್ಗ ಜಿಲ್ಲೆಗೆ ಹೊಸವಾಗಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಫಂಕ್ಷನ್ ಕೋರ್ಸ್ ಇದೆ ಇದ್ರ ಉದ್ದೇಶ ಏನಂತ ಹೇಳಿದ್ರೆ ಯಾವುದೇ ಇಮಿಡಿಯೇಟ್ ಅನ್ನೋದು ಸಮಸ್ಯೆ ಆಗಿದೆ ಲಾಂಡ್ ಆರ್ಡರ್ ಆಗಿದೆ ಅಥವಾ ಕಾನೂನು ಬಾಹಿರವಾಗಿ ಚಟುವಟಿಕೆ ಮಾಡ್ತಾರೆ ಹೌದು ಮಾಡ್ತಾರೆ ಅಂದ್ರೆ ಅವ್ರನ್ನ ಮಠಾಚಾರ ಸಲುವಾಗಿ ಈ ಒಂದು ಟೀಮನ್ನು ಸಂಘಟನೆ ಮಾಡಲಾಗಿದೆ ಯಾವುದೇ ಸಂದರ್ಭದಲ್ಲಿಯೂ ಸಹ ಯಾವುದೇ ತಾಲೂಕಿಗೆ ಬೇಕಾದರೂ ಮಾನ್ಯ ಜಿಲ್ಲಾ ಪೊಲೀಸ್ ಪರಿಷ್ಠಿಕಾರಿಗಳು ಇದನ್ನು ತರಿಸ್ಕೊಳ್ಳಲಿಕ್ಕೆ ಹೇಳ್ತೇವೆ ಇವರಿಗೆ ಸಾಕಷ್ಟು ಉನ್ನತವಾದ ಟ್ರೈನಿಂಗ್ ಆಗಿದೆ ಇವರಿಗೆ ಫಾರೆಸ್ಟ್ ಕ್ಲೀನಿಂಗ್ ಇರುತ್ತೆ ಅಥವಾ ಬೇರೆ ಬೇರೆ ಸ್ಥಳದಲ್ಲಿ ಬೇರೆ ಬೇರೆ ರೀತಿಯಾಗಿ ಆಪರೇಷನ್ ಮಾಡುವಂಥ ಎಲ್ಲ ಕ್ರಮನೆ ಕೊಡಲಾಗಿದೆ ಇನ್ನು ಮುಂದಿನ ದಿನದಲ್ಲಿ ಕಾನೂನು ಹೇಳಿಕೊಡುವ ಏನಕ್ಕೆ ತಗೊಳ್ತಾ ಇದ್ದರೆ ಅದೇ ನಡೀತಾ ಅಂತ ಹೇಳಿದ್ರೆ ಈ ಒಂದು ಏನು ನಮ್ಮ ಟೀಮ್ ಇದೆ ಸಂಪೂರ್ಣವಾಗಿ ಅವ್ರನ್ನ ಸಿದ್ಧ ಆಗಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ ಸೊ ಯಾವ ರೀತಿ ಕೆಲಸ ಸರ್ ಈ ರೀತಿ ಅಂದ್ರೆ ಇವರು ಜಿಲ್ಲಾ ಪೊಲೀಸ್ ಪರಿಷ್ಠಿಕ ನಮ್ಮ ಎಸ್ ಪಿ ಸರ್ ಹೇಳಿದ್ದಾರೆಲ್ಲ ಅವರ ನೇರವಾದಂಥ ಮಾರ್ಗದರ್ಶನ ನಡೀತಾ ಇರ್ತದೆ ಅವರು ನಾವು ರಿಕ್ವೆಸ್ಟ್ ಕಳಿಸಿದ್ರೆ ಉಪವಿಭಾಗದಲ್ಲಿ ಅಥವಾ ತಾಲೂಕುಗಳಲ್ಲಿ ಏನಾದರೂ ಅವಶ್ಯಕತೆ ಬರ್ತಾರೆ ಒಂದು ಯಾವಾಗ ಮುಖ್ಯವಾಗಿರೋದಲ್ಲ ಯಾರೇ ಪಟ್ಟಭ್ರೆ ಅವರನ್ನು ಕೇವಲ ಇವರು ಇದೇ ಯೂನಿಫಾರ್ಮ್ಲಿ ಬೇರೆ ಬೇರೆ ರೀತಿಯಿಂದ ವಾಚ್ ಮಾಡ್ತಾ ಇರ್ತಾರೆ ಅವರು ಅವ್ರಿಗೆಲ್ಲ ಮಾಹಿತಿಗಳನ್ನು ಸಿಗ್ತಾರೆ ಟೆಕ್ನಿಕಲ್ ವಿಚಾರ ಇರಬಹುದು ಅಥವಾ ಬೇರೆ ಎಲ್ಲ ವಿಧಾನದಿಂದಲೂ ಅಂತ ಕ್ರಿಮಿನಲ್ಗಳನ್ನ ಪತ್ತೆ ಹಚ್ಚೋದು ಮತ್ತು ಅವರನ್ನ ಸರಿಯಾದ ದಾರಿಗೆ ತರುವುದು ಅಥವಾ ಅವರನ್ನ ಪತ್ತಗಿರಿ ಮಾಡೋದು ಎಲ್ಲದನ್ನ ಬಳಸ್ತಾರೆ ಎಲ್ಲ ಹೇಳುದಿಲ್ಲ ಎಲ್ಲಿ ಕಾನೂನು ಬಾಹಿರವಾದ ಚಟುವಟಿಕೆ ಅಥವಾ ಮುಖ್ಯವಾಗಿ ಏನು ಜನರಿಗೆ ಎದುರಿಸೋದು ರೌಡಿಸಮ್ ಮಾಡೋದು ಗಾಂಜಾ ಸೇವನೆ ಮಾಡೋದು ಅಥವಾ ಏನು ಕಾನೂನು ಬಾಹಿರವಾಗಿ ಅಥವಾ ಮಾಡಲ್ ಪೊಲೀಸನ್ ಇರ್ಬೋದು ಯಾವುದನ್ನೇ ಮಾಡಿದ್ರು ಸಹ ಇಲ್ಲಿ ನಮ್ಮ ತಂಡ ಇರ್ತದೆ ಕೇವಲ ಇದೊಂದು ಅಲ್ಲ ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ಏನೋ ಅನಾವಶ್ಯಕ ನ್ಯೂಸನ್ಸ್ ಮಾಡುವಂಥ ಕುಂಡಪೋಖರಿಗಳಿಗೆ ಅಥವಾ ಗಾಂಜಾ ಸೇವರು ಉದಾಹರಣೆಗೆ ಸಡನ್ನಾಗಿ ಏರಿಯಾದಲೆಲ್ಲ ಗಾಂಜಾ ಸೇವೆ ಹುಡುಗ ಇದೇ ತಂಡ ಬಂದು ಒಂದು ನೂರ ಅಥವಾ ನೂರ ಯೋಜನೆಗಳನ್ನು ಅಟ್ ಎ ಟೈಮು ಮೆಡಿಕಲ್ ಮಾಡುವಂತ ಕೆಪಾಸಿಟಿ ಇದೆ ಅಷ್ಟೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆಗೆ ಕ್ರಮ್ಯನಲ್ ಫೋರ್ಸ್ ಅಂತ ನಾವು ಮಾಡ್ತೀವಿ ಅಂತ ಹೇಳಿ ಅಲ್ಲ ಅದೇ ಅಲ್ಲ ಇದು ಎಸ್ ದಕ್ಷಿಣ ಕನ್ನಡ ಉಡುಪಿ ಮತ್ತು ಶಿವಮೊಗ್ಗ ಜಿಲ್ಲೆಗೆ ಯಾಕೆಂದರೆ ಯಾವುದೇ ರೀತಿಯಿಂದ ಕಾನೂನು ಇದು ಕಾನೂನು ಕಮ್ಮಿ ಮಾಡೋ ಸಲುವಾಗಿ ಮಾಹಿತಿ ಇದೆ ಹೆಚ್ಚು ಮಾಹಿತಿ ಬಗ್ಗೆ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೆಚ್ಚುತ್ತಾರೆ ಮಾಹಿತಿ ಕೇಳಬಹುದು ಈಗ ನನ್ನ ತಿಳಿದ ಮಟ್ಟಿಗೆ ಇವರು ಈ ಒಂದು ಅನ್ನು ಮುಖ್ಯವಾಗಿ ಮೂರು ಜಿಲ್ಲೆಗಳಿದೆ ಶಿವಮೊಗ್ಗದಲ್ಲಿ ಯಾವುದೇ ಈಗ ಏನೋ ಕಂಪ್ಲೇಂಟ್ಗಳು ಬರ್ತಾ ಇದೆ ಯಾವುದೇ ಇವನ್ನ ಬಾಲಕಿಯರ ಮೇಲೆ ಅಥವಾ ಏನೋ ಕೋಪ್ಸೋ ಪ್ರಕರಣ ಆಗ್ತದೆ ಅಂತ ಇರೋದು ಸಹ ಅವರು ಆತ್ಮಕ್ಕೆ ಈಗ ತಂಡ ಇದೆ ಸರ್ ತಂಡದಲ್ಲಿ ಯಾರು ಇರ್ತಾರೆ ಸರ್ ಇನ್ಸ್ಪೆಕ್ಟರ್ ಇದ್ದಾರೆ ಅವರು ಮೂರು ಬಿ ಐದು ಪಿ ಎಸ್ ಮತ್ತು ತಂಡದಲ್ಲಿ ಎಪ್ಪತ್ತ್ ಮೂರು ನನ್ನ ಸಿಬ್ಬಂದಿ ಇದ್ದಾರೆ ಬಟ್ ಅವ್ರನ್ನ ಬೇರೆ ಬೇರೆ ಹಿಂಗಾಗಿ ನಾವು ಬಳಸ್ಕೊಡ್ತಾ ಇದ್ದೀವಿ ಕೇವಲ ಒಂದೇ ಇದೀವಿ ಅಂತಲ್ಲ ಇವತ್ತು ಆಪರೇಷನ್ ಅವರು ನಮ್ಮ ಜೊತೆ ಬಂದಿದ್ದಾರೆ ಅಂದರೆ ಇಲ್ಲಿಯ ಸಾಗರದ ಮುಖ್ಯವಾಗಿ ಗೌರಿ ಗಣೇಶ ಹಬ್ಬ ಏನು ಬರ್ತಾ ಇದೆ ಅಥವಾ ಮಿಲಾದ್ ಬರ್ತಾ ಇದೆ ಈ ಎರಡು ಹಬ್ಬದಲ್ಲಿ ಈಗಲೇ ನಮ್ಮ ಚೂರ್ ಬರ್ತಾ ಇದ್ದೀವಿ ಒಳ್ಳೆಯ ಜನರಿಗೆ ಕಾನೂನು ಗೌರವಿಸುವವರಿಗೆ ಸಂಪೂರ್ಣ ಲಕ್ಷಣೆಯನ್ನು ಕೊಡುವುದು ಇದು ತಂಡ ಬದ್ಧವಾಗಿದೆ ಕಾನೂನನ್ನು ಕೈಗೆತ್ತಿಕೊಳ್ಳುವರಿಗೆ ಸರಿಯಾಗಿ ಮಟ್ ಮಠಾತೀಕವರನ್ನು ನಿಯಂತ್ರಿಸ್ತದೆ ಈ ತಂಡವೇ ರೆಡಿಯಾಗಿದೆ ಅಂತ ಹೇಳ್ತಾ ಇದ್ದೀವಿ ಇದೊಂದು ಸಂದೇಶನೂ ಕೊಡ್ತಾ ಇದ್ದೀವಿ ನಮ್ಮ ಸಾಗರದ ಎಲ್ಲ ಕ್ರಿಮಿನಲ್ಗಳಿಗೆ ಒಂದು ಸಂದೇಶ ಕೊಡ್ತಾ ಇದ್ದೀವಿ ಅಥವಾ ಸಭೆ ನಾಗರಿಕೆ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ದೀವಿ ಇದು ರಾಜ್ಯ ಸರ್ಕಾರದ ಒಂದು ಪ್ಲಾನ್ ಇದೆ ಸಾರ್ವಜನಿಕ